ಒಕ್ಕೂಟ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ವಕ್ಫ್ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇದನ್ನು ಅಸಂ ಅಸಂವಿಧಾನಕ, ಅವೈಜ್ಞಾನಿಕ ಮತ್ತು ಮುಸ್ಲಿಮರ ವಿರೋಧವೇ ವಿರೋಧಿಯಾಗಿದೆ. ಕೇಂದ್ರದ ಬಿ ಜೆ ಪಿ ಸರ್ಕಾರ ದೇಶದಲ್ಲಿ ಶಿಕ್ಷಣ, ನಿರುದ್ಯೋಗ, ಆರೋಗ್ಯ ಈ ಮೂಲಭೂತ ಸೌಕರ್ಯಗಳನ್ನು ನೀಡುವಲ್ಲಿ ವಿಫಲವಾಗಿದೆ. ಇದನ್ನು ಮರೆಮಾಚುವುದಕ್ಕೋಸ್ಕರ ಈ ಯಾರಿಗೂ ಬೇಡವಾಗಿರ್ತಕ್ಕಂಥ ಮುಸ್ಲಿಮರ ವಿರುದ್ಧ ಕ್ರಮೇಣವಾಗಿ ಕಪ್ಪು ಕಾಯ್ದೆಗಳನ್ನು ಈ ಹಿಂದೆ ಹಲವಾರು ಕಾಯ್ದೆಗಳನ್ನು ತಂದಿದೆ. ಅದೇ ರೀತಿ ಇದು ಒಂದಾಗಿ ಆ, ಈ ವಕ್ಫ್ಗೆ ಸಂಬಂಧಪಟ್ಟಂತೆ ಕಾಯ್ದೆಯನ್ನು ತಂದು ದೇಶದ ರಾಜಕೀಯ ಮಾಡ್ತಾ ಇದೆ. ಆದರೆ ಈ ದೇಶದ ಜನರು ಇದನ್ನ ಸುಮಾರು ಇಪ್ಪತ್ತು ಕೋಟಿ ಏನು ಜನ ಮುಸ್ಲಿಂ ಮುಸಲ್ಮಾನರಿದ್ದಾರೆ, ಇದನ್ನ ನಾವು ಒಪ್ಪೋದಿಲ್ಲ. ಇದರ ಭಾಗವಾಗಿ ನಾವು ಈ ವಕ್ಫ್ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನು ವಿರೋಧ ಪಕ್ಷಗಳ ವಿರೋಧವಿದ್ದರೂ ಕೇವಲ ಸಂಸತ್ತಿನಲ್ಲಿ ಅಂಕಿಅಂಶಗಳ ಮೂಲಕ ಜಾರಿಗೆ ತಂದಿದೆ. ಇದು joint commission joint parliamentary commission ಮಾಡಿದ್ರು ಅದು ಲೆಕ್ಕಕ್ಕಿಲ್ಲದ ಹಾಗೆ ಇವರ ಮನಸ್ಸು ಬಂದ ಹಾಗೆ ಇವರು ಜಾರಿಗೆ ತರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಈ ಮಸೂದೆಯನ್ನು ವಿರೋಧಿಸಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹಲವು ಪ್ರಕರಣಗಳನ್ನು ನಾವು ದಾಖಲಿಸ್ತೀವಿ. ಹಿಂದೂ, ಕ್ರೈಸ್ತ ಗುರುದ್ವಾರಗಳಲ್ಲಿ ಇತರ ಧರ್ಮೀಯರಿಗೆ ಇಲ್ಲದ ಅವಕಾಶ ನಮ್ಮ ಮುಸ್ಲಿಮರಿಗೆ ಯಾಕೆ ಇದು ಕಾನೂನು ಅಂತ ನಮ್ಮ ಪ್ರಶ್ನೆಯಾಗಿದೆ. ಹೊಸ ವಕ್ಫ್ ಕಾನೂನಿನಲ್ಲಿ ವಕ್ಫ್ ಸಮಿತಿಗಳಲ್ಲಿ ಮುಸ್ಲಿಮೇತರಿಗೆ ಸೇರಿಸಲು ಅವಕಾಶ, ವಕ್ಫ್ ಅಧಿಕಾರವನ್ನು ಜಿಲ್ಲಾಧಿಕಾರಿಗಳು ನೀಡುವುದು, ಇನ್ನು ಅನೇಕ ಹೊಸ ಹೊಸ ನೀತಿಗಳನ್ನ ಜಾರಿ ಮಾಡಿರುವುದು ಮುಸ್ಲಿಮರ ವಿರುದ್ಧವಾಗಿದ್ದು, ಈ ಹೊಸ ನೀತಿಗಳನ್ನು ನಾವು ಖಡಾಖಂಡಿತವಾಗಿ ಒಪ್ಪೋದಿಲ್ಲ. ಬಿಜೆಪಿ ಕ್ರಮೇಣವಾಗಿ ಮುಸ್ಲಿಮರ ವಿರುದ್ಧ ಕರಾಳ ಕಾನೂನು ತರ್ತಾ ಇದೆ. ಇದು ಒಂದು ಕರಾಳ ಕರಾಳ ಕಾನೂನಿನ ಭಾಗವಾಗಿದೆ. ಆದ್ದರಿಂದ ಈ ದೇಶದ ಸರ್ವ ಮುಸ್ಲಿಮರು ಸರ್ವ ಮುಸ್ಲಿಮರು ಯಾವುದೇ ಕಾರಣಕ್ಕೂ ಈ ಕಾನೂನನ್ನು ನಾವು ಒಪ್ಪೋದಿಲ್ಲ. ಇದನ್ನು ಹಿಂಪಡೆಯುವವರೆಗೂ ನಾವು ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಹಾಗಾಗಿ ಈ ವಕ್ಫ್ ಮಸೂದೆಯನ್ನು ನಾವು ವಿರೋಧಿಸ್ತಾ ನಮ್ಮ ಹಾಸನದ ಎಂಬತ್ತಡಿ ರಸ್ತೆಯಲ್ಲಿ ಏನು ಹೊಸ ಈದ್ಗಾ ಮೈದಾನ ಇದೆ, ಆ ಈದ್ಗಾ ಆವರಣದಲ್ಲಿ ನಾವು ಎಲ್ಲ ಹಾಸನ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದಿಂದ ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾವು ಪ್ರತಿಭಟನೆ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ನಮ್ಮ ಜಾತ್ಯತೀತ ನಾಗರಿಕರು ಹಾಗೂ ಮುಸಲ್ಮಾನರು ತಮ್ಮ ವ್ಯಾಪಾರ ವಹಿವಾಟು, ಅಂಗಡಿ ಮು- ಮು- ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಬಂದ್ ಮಾಡಿ ಈ ಪ್ರತಿಭಟನೆಗೆ ಬರಬೇಕು ಅಂತ ನಾವು ಈ ಪತ್ರಿಕಾ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಸ್ವಯಂ ಪ್ರೇರಿತವಾಗಿ ಬಂದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಸಾವಿರಾರು ಜನ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ನಾವು ಕೈ ಜೋಡಿಸಿ ಇದರಲ್ಲಿ ಈ ಪ್ರತಿಭಟನೆಗೆ ಒಂದು ಬಲವಾಗಿ ನಿಲ್ಬೇಕು ಅಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪತ್ರಿಕಾ ಮಿತ್ರರು ಕೂಡ ಬಂದು ಅದರಲ್ಲಿ ಭಾಗವಹಿಸಿ ನಮಗೆ ನಮ್ಮ ಪತ್ರಿಕೆ ಏನು ನಮಗೆ ಕಾಯ ಪ್ರತಿಭಟನೆ ಇದೆ, ಇದಕ್ಕೆ ಬೆಂಬಲಿಸಬೇಕು ಅಂತ ಹೇಳಿ ನಾನು ಕೇಳ್ತೀನಿ. ಐದರಿಂದ ಹತ್ತು ಸಾವಿರ ಜನ ಸೇರ್ತಾರೆ ಅಂತ ನಾವು ಅಂದಾಜಿಸಿದ್ದೀವಿ.
ಮಾತಾಡ್ಬೋದಾ ಸೀನಪ್ಪ ಎರಡು ನಿಮಿಷ? ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಘಟನೆ ಇದೆ, ಆ ಘಟನೆಗೆ ಮತ್ತು ಅಲ್ಲಿ ಆ ನೀಚರು ಮಾಡಿರುವಂತಹ ಒಂದು ಕೃತ್ಯ ಇದೆ ಏನಿದೆ, ಅದನ್ನು ಹಾಸನ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟ ಬಲವಾಗಿ ಖಂಡಿಸುತ್ತದೆ. ಈ ಹಿಂದೆನೂ ನಾವು ಈ ಈ ಒಂದು ಘಟನೆಯನ್ನು ಖಂಡಿಸಿ, ಈ ಕೃತ್ಯವನ್ನು ಖಂಡಿಸಿ, ಮೇಣದ ಬತ್ತಿಯನ್ನು ಹಚ್ಚಿ ಅವರ ಒಂದು ಏನು ಮರಣ ಹೊಂದಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಮಾವತಿ ಪ್ರತಿಮೆಯ ಹತ್ತಿರ ನಾವೊಂದು ಒಂದು ಶಾಂತಿ ಸಭೆಯನ್ನು ಮಾಡಿದ್ದೇವೆ. ಹಾಗೆಯೇ ಇವತ್ತು ಸಮಾನತೆಯ ಹರಿಕಾರ ಬಸವೇಶ್ವರರ ಜಯಂತಿ ಮುಸ್ಲಿಂ ಒಕ್ಕೂಟದಿಂದ ನಾನು ಶುಭಾಶಯಗಳನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನು ಈ ಮೂರನೇ ತಾರೀಕು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರುಗಳು, ಜಾತ್ಯತೀತ ವ್ಯಕ್ತಿಗಳು, ವಾಗ್ಮಿಗಳು ಭಾಗವಹಿಸ್ತಾ ಇದ್ದಾರೆ. ಇದೊಂದು ಶಾಂತಿಯುತ ಸಮಾವೇಶ ಆಗಿದ್ದು, ಎಂಬತ್ತು ಅಡಿ ರಸ್ತೆಯಲ್ಲಿ ಏನು ಹೊಸ ಈದ್ಗಾ ಮೈದಾನದಲ್ಲಿದೆ, ಈದ್ಗಾ ಮೈದಾನದ ಒಳಗೆ ನಡೆಯುವಂತಹ ಇದು ಕಾರ್ಯಕ್ರಮ ಆಗಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು. ಈ ಒಂದು ಏನು ಮಸೂದೆ ಜಾರಿಗೆ ತಂದಿದ್ದಾರೆ ಕೇಂದ್ರ ಸರ್ಕಾರದವರು, ಇದು ಜನವಿರೋಧಿ, ಮುಸ್ಲಿಂ ವಿರೋಧಿ ಕಾಯ್ದೆ ಆಗಿದೆ. ಇದು ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರದ ಮಂತ್ರಿ ಆಗಿದ್ರು ಅಬ್ಬಾಸ್ ಅಲಿ ನಖ್ವಿ ಅವರು. ಆಗ ಹೇಳ್ತಾರೆ ಅವರು, ಎಲ್ಲ ಡಿ ಡಿಜಿಟಲ್ ಮಾಡಿದ್ವಿ, ಎಲ್ಲ ಏನು ವಕ್ಫು ಆಸ್ತಿಗಳಿದೆ ಅದೆಲ್ಲ ಕಟ್ಟುನಿಟ್ಟಾಗಿದ್ದಾವೆ ಅಂತ ಪಾರ್ಲಿಮೆಂಟಲ್ಲಿ ಹೇಳ್ತಾರೆ. ಆ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅಫಿಡವಿಟ್ ಅನ್ನ ಕೊಟ್ಟು ಎಲ್ಲಾ ವಕ್ಫು ಆಸ್ತಿಗಳು ರಿಜಿಸ್ಟರ್ ಆಗವೆ ಅಂತ ಅವರು ಸುಪ್ರೀಂ ಕೋರ್ಟಿಗೆ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಬದಲಾವಣೆಗಳನ್ನ ತಂದು ಈ ರೀತಿಯಾದ ಕರ ಕರಾಳ ಶಾಸನ ಅಂದ್ರೆ ತಪ್ಪಾಗಲಾರದು. ಇದರಲ್ಲಿ ಈ ಧಾರ್ಮಿಕತೆಯ ಒಳಗೆ ನುಸುಳಿ ನಮ್ಮ ಧಾರ್ಮಿಕ ಏನ್ ಸ್ವಾತಂತ್ರ್ಯ ಇದೆ, ಏನು ಸಂವಿಧಾನ ನಮ್ಗೆ ಕೊಟ್ಟಿದೆ, ಅದನ್ನ ಕಬಳಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನ ವಿರೋಧಿಸಿ ನಾವು ಒಂದು ಪ್ರತಿಭಟನೆ, ಶಾಂತಿಯುತ ಪ್ರತಿಭಟನೆಯನ್ನ ಮಾಡ್ತಿದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ನಾನು ಕೇಳಿ.
ಏನು ಕೇಂದ್ರ ಸರ್ಕಾರದ ಬಿ ಜೆ ಪಿ ಒಕ್ಕೂಟ ಸರ್ಕಾರ ವಕ್ಫ್ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಜಾರಿಗೆ ತಂದಿದೆ. ಇದನ್ನು ವಿರೋಧಿಸಿ ಹಾಸನದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನು ಆಯೋಜಿಸಿದ್ದೇವೆ. ಇದರ ಅಂಗವಾಗಿ ಇಂದು ನಾವು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೇವೆ. ಇದೇ ಈ ಪ್ರ ಪತ್ರಿಕಾಗೋಷ್ಠಿಗೆ ನಮ್ಮ ಉಪಾಧ್ಯ ಆ, ಗೌರವಾಧ್ಯಕ್ಷರಾದಂತಹ ಮಿರ್ಜಾನ್ರವರಿಗೆ ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಯೂಸುಫ್ ಅಹಮದ್ ರವರಿಗೆ ನಾನು ಸ್ವಾಗತಿಸುತ್ತೇನೆ. ಸಮೀರ್ ಖಾನ್ ರವರಿಗೆ ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಸೈಯದ್ ಅನ್ಸರ್ ಅವರಿಗೂ ನಾನು ಸ್ವಾಗತಿಸುತ್ತಾ ಮತ್ತು ನವೀದ್ ರವರಿಗೂ ನಾನು ಸ್ವಾಗತಿಸುತ್ತೇನೆ. ನಾನು ಫೈರೋಜ್ ಪಾಷಾ.